ಚಿತ್ರದುರ್ಗದ ರೇಣುಕಾಸ್ವಾಮಿಯ ಭೀಕರ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಆದ್ರೆ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲಿನಲ್ಲೇ ಫಿಕ್ಸ್ ಆಗಿಬಿಡ್ತಾರ? ಯಾಕಂತಂದ್ರೆ ದರ್ಶನ್ ವಿರುದ್ಧ ಈಗ ಹನ್ನೆರಡು ಪ್ರಮುಖ ಸಾಕ್ಷಿಗಳು ಲಭ್ಯವಾಗಿದೆ. ಈ ಸಾಕ್ಷಿಗಳೇ ಈಗ ದರ್ಶನ್ಗೆ ಕಂಟಕವಾಗಿಬಿಡುತ್ತಾ? ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ನಟ ದರ್ಶನ್ಗೆ ಸಂಕಷ್ಟ ಫಿಕ್ಸ್ ಆಯ್ತಾ? ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಮಹತ್ವದ ಸಾಕ್ಷಿ ಸಂಗ್ರಹವಾಗಿದೆ. ಕೊಲೆ ಕೇಸಲ್ಲಿ ಹನ್ನೆರಡು ಜನರ ವಿಡಿಯೋ ಸಾಕ್ಷಿ ಹೇಳಿಕೆ ಈಗ ದಾಖಲಾಗಿದೆ. ಹನ್ನೆರಡು ಜನರ ವಿಡಿಯೋ ಸಾಕ್ಷಿಯೇ ನಟ ದರ್ಶನ್ಗೆ ಕಂಟಕವಾಗುತ್ತಾ? ಕೆಲವೇ ದಿನಗಳಲ್ಲಿ ನಟ ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗುತ್ತೆ. ಪ್ರಾಥಮಿಕ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿರೋ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ವಿಡಿಯೋ ಸಾಕ್ಷಿಗಳ ಹೇಳಿಕೆ ಬಹಳ ಪ್ರಮುಖವಾಗಿರುತ್ತದೆ, ಮಹತ್ವವಾಗಿರುತ್ತೆ. ನ್ಯಾಯಾಧೀಶರ ಮುಂದೆ ಸಿಆರ್ಪಿಸಿ ನೂರ ಅರವತ್ನಾಲ್ಕರ ಅಡಿಯಲ್ಲಿ ಹನ್ನೆರಡು ಜನರ ಹೇಳಿಕೆ ದಾಖಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಹನ್ನೆರಡು ಜನರೇ ಈಗ ಪ್ರಮುಖ ಸಾಕ್ಷಿಗಳು. ಎ ಒನ್ ಆರೋಪಿ ಪವಿತ್ರ ಗೌಡ ಮನೆಯ ಸಿಸಿಟಿವಿ ಡಿವಿಆರ್ ರಿಟ್ರೀವ್ ಮಾಡಿದ ಎಫ್ಎಸ್ಎಲ್ ಅಧಿಕಾರಿಗಳ ಹೇಳಿಕೆ. ಎ ಟು ಆರೋಪಿ ದರ್ಶನ್ ಮನೆಯ ಡಿವಿಆರ್ ರಿಟ್ರೀವ್ ಮಾಡಿದ ಎಫ್ಎಸ್ಎಲ್ ಅಧಿಕಾರಿಗಳ ಹೇಳಿಕೆ ಬಹಳ ಪ್ರಮುಖವಾಗಿದೆ. ಶವ ಸಾಗಿಸಿದ ಸ್ಕಾರ್ಪಿಯೋ ವಾಹನದ ಮಾಲೀಕನ ಹೇಳಿಕೆ. ಇನ್ನು ಪಟ್ಟಣಗೆರೆ ಶೆಡ್ ಗುತ್ತಿಗೆದಾರನ ಹೇಳಿಕೆ. ಬಹಳ ಪ್ರಮುಖವಾಗಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ ಕಾರು ಚಾಲಕನ ಹೇಳಿಕೆ. ರೇಣುಕಾಸ್ವಾಮಿ ಹಲ್ಲೆ ಮಾಡಿದ ಫೋಟೋಗಳನ್ನ ಹೊಂದಿರುವ ವ್ಯಕ್ತಿ, ಆರೋಪಿಗಳೇ ಫೋಟೋವನ್ನ ಕಳಿಸಿದ್ರು. ಮೃತದೇಹ ಬಿಸಾಡಿದ ಬಳಿಕ ಆರೋಪಿಗಳಾದ ಕಾರ್ತಿಕ್, ನಿಖಿಲ್ ಹೋಗಿದ್ದ ಆಟೋ ಚಾಲಕನ ಹೇಳಿಕೆಗಳು ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ತಿದ್ದ ಕಿರಣ್ ಹೇಳಿಕೆ. ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಪ್ರವೀಣ್.
ಆರೋಪಿಗಳ ಸಂಪರ್ಕದಲ್ಲಿದ್ದ ಮುತ್ತುರಾಜ್ ಎಂಬಾತನ ಹೇಳಿಕೆ. ಇನ್ನು ರೇಣುಕಾಸ್ವಾಮಿ ಚಿತ್ರದುರ್ಗದಲ್ಲಿ ಆಟೋದಲ್ಲಿ ಕಿಡ್ನಾಪ್ ಮಾಡಿದ ಆಟೋ ಚಾಲಕನ ಹೇಳಿಕೆ. ಜೂನ್ ಎಂಟರಂದು ಶೆಡ್ನಲ್ಲಿ ಇದ್ದ ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆ, ಇವೆಲ್ಲವೂ ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ಗೆ ಈಗ ಸಂಕಷ್ಟ ಎದುರಾಗೋದು ಫಿಕ್ಸ್ ಆದಂತೆ ಕಾಣಿಸ್ತಾ ಇದೆ. ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಮಹತ್ವದ ಸಾಕ್ಷಿಗಳನ್ನ ಸಂಗ್ರಹ ಮಾಡಲಾಗಿದೆ. ಕೊಲೆ ಕೇಸಲ್ಲಿ ಹನ್ನೆರಡು ಜನರ ವಿಡಿಯೋ ಸಾಕ್ಷಿಗಳೀಗ ದಾಖಲಾಗಿಬಿಟ್ಟಿದೆ. ಹಾಗಾದ್ರೆ ಹನ್ನೆರಡು ಜನರ ವಿಡಿಯೋ ಸಾಕ್ಷಿ ಈಗ ನಟ ದರ್ಶನ್ಗೆ ಕಂಟಕವಾಗಿಬಿಡುತ್ತಾ? ಏನೋ ಕೆಲವೇ ದಿನಗಳಲ್ಲಿ ನಟ ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗುತ್ತೆ. ಪ್ರಾಥಮಿಕ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾರೆ ಪೊಲೀಸರು. ಚಾರ್ಜ್ ಶೀಟ್ ನಲ್ಲಿ ವಿಡಿಯೋ ಸಾಕ್ಷಿಗಳ ಹೇಳಿಕೆ ಬಹಳ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಇನ್ನು ನ್ಯಾಯಾಧೀಶರ ಮುಂದೆ ಸಿಆರ್ಪಿಸಿ ನೂರ ಅರವತ್ನಾಲ್ಕರ ಅಡಿಯಲ್ಲಿ ಹನ್ನೆರಡು ಜನರ ಹೇಳಿಕೆ ಏನಿದೆಯಲ್ಲ, ಇವೆಲ್ಲವನ್ನ ದಾಖಲು ಮಾಡ್ತಾರೆ. ಹಾಗಾದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಆ ಹನ್ನೆರಡು ಜನರೇ ಈಗ ಪ್ರಮುಖ ಸಾಕ್ಷಿಗಳು. ಇನ್ನು ದರ್ಶನ್ಗೆ ಇವರೆಲ್ಲರ ಹೇಳಿಕೆಗಳೇ ಕಂಟಕವಾಗಿಬಿಡುತ್ತಾ? ಈಗಾಗಲೇ ಕಾನೂನು ಕುಣುಕಿಯಲ್ಲಿ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಐಷಾರಾಮಿ ಜೀವನವನ್ನ ನಡೆಸ್ತಿದ್ದ ದರ್ಶನ್ ಭೀಕರ ಕೊಲೆ ಕೇಸಲ್ಲಿ ಈಗ ವಿಚಾರಣಾಧೀನ ಕೈದಿಯಾಗಿ ಜೈಲಿನಲ್ಲಿದ್ದಾರೆ. ಈಗ ಈ ಒಂದು ಸಾಕ್ಷಿಗಳೇ ದರ್ಶನ್ಗೆ ಉರುಳಾಗ್ತಾ ಇದೆ. ಈ ಹನ್ನೆರಡು ಜನರ ಹೇಳಿಕೆಗಳೇ ಈಗ ದರ್ಶನ್ಗೆ ಒಂದು ರೀತಿಯಾಗಿ ಉರುಳಾಗಿಬಿಟ್ಟಿದೆ. ಕೊಲೆ ಕೇಸಲ್ಲಿ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ darshan and gang. ಈ ಕೇಸಲ್ಲಿ ಏಟು ಆರೋಪಿಯಾಗಿದ್ದಾರೆ ನಟ ದರ್ಶನ್. ಹಾಗಾದ್ರೆ ಇವೆಲ್ಲ ಸಾಕ್ಷಿಗಳನ್ನ ಪೊಲೀಸರು ಈಗಾಗಲೇ ದಾಖಲು ಮಾಡಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ಈಗ ಗಮನಿಸುವುದಾದ್ರೆ ಈ ಒಂದು ಸಾಕ್ಷಿಗಳು ಈ ಕೇಸಲ್ಲಿ ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇನ್ನು ದರ್ಶನ್ಗೆ ಈ ಹನ್ನೆರಡು ಸಾಕ್ಷಿಗಳೇ ಕಂಟಕವಾದಂತೆ ಕಾಣಿಸ್ತಾ ಇದೆ.